ಹೇಮಾವತಿ ನೀರು ಬಿಟ್ಟಿಲ್ಲ ಅಂತ ಹೇಳ್ಬಿಟ್ಟು ನಮ್ಗೆ ನಮ್ಮ ಲಿಫ್ಟ್ ಇರಿಗೇಷನ್ ನೀರು ಕೊಟ್ಟಿಲ್ಲ ಅಂತ ಹೇಳಿ ಹೋರಾಟ ಮಾಡೋದು. ನಮ್ಮೆಲ್ಲ ಕೇಸ್ ಹಾಕಿದ್ರು, ನಾವೇನು ಎದುರ್ಲಿಲ್ವಲ್ಲ, ಕೇಸ್ ಗೆಲ್ಲಿಲ್ವ ನಾವು? ನಮ್ಮ ಪರನೇ ಕೇಸ್ ಆಯ್ತು, 2 ಕೇಸ್ 3 ಕೇಸ್ಗಳನ್ನ ನಾವು ಹೋರಾಟ ಮಾಡಿದ್ದು ನಾವು. ಅದಕ್ಕೆ ನೀವು ಹೋರಾಟ ಮಾಡುವಂಥವ್ರು, ರಾಜಕೀಯ ಪಕ್ಷದಲ್ಲಿರುವಂಥವ್ರು ಯಾವಾಗಲೂ ಹೋರಾಟದ ಮುಖಾಂತರನೇ ನಮ್ಮ ಹಕ್ಕುಗಳನ್ನ ರಕ್ಷಣೆ ಮಾಡ್ಕೋಬೇಕು, ನಮ್ಮ ಹಕ್ಕುಗಳನ್ನ ಕಿತ್ಕೋಬೇಕು. ಇವತ್ತು ಏನಾದ್ರೂ ನಾವು ಹೋರಾಟ ಮಾಡಿಲ್ಲ ಅಂತ ಹೇಳಿದ್ರೆ, ನಾವು ಧ್ವನಿ ಎತ್ತಿಲ್ಲ ಅಂತ ಹೇಳಿದ್ರೆ, ಇನ್ನು 5 ವರ್ಷದಲ್ಲಿ ನಮ್ಗೆ 5 ಪೈಸೆನೂ ಬರಲ್ಲ. ನಾವು ಚುನಾವಣೆನೇ ಎದುರಿಸೋಕ್ಕಾಗಲ್ಲ. ನಾವು ಚುನಾವಣೆ, ನೀವು ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಜೊತೆಗೆ ನೆಕ್ಸ್ಟ್ MLA ಚುನಾವಣೆ ನಾವು ಎದುರಿಸಬೇಕಾಗುತ್ತೆ. ZPTP ಚುನಾವಣೆ ಒಂದು 6 ತಿಂಗಳಲ್ಲಿ ಮಾಡೇ ಮಾಡ್ಬೇಕು. ಅದನ್ನ ಆಲ್ರೆಡಿ 5 ವರ್ಷ ಆಗಿದೆ, ಯಾವ ಟೈಮಲ್ಲಿ ಬೇಕಾದ್ರೆ ಚುನಾವಣೆ ಬರುತ್ತೆ. ಇವತ್ತು ನಾನು ಎಲ್ರಿಗೂ ನಮ್ಮ ಕಾರ್ಯಕರ್ತರಿಗೆ ವಿನಂತಿ ಮಾಡೋದಿಷ್ಟೇ, 2ನೇ ತಾರೀಕು ದಯವಿಟ್ಟು ಪಂಚಾಯತಿಗೆ ನಾನು ಬಸ್ ಕಳಿಸ್ತೇನೆ. ಬಸ್ನ ಇಳ್ಕೊಳ್ತಾರಲ್ಲ, ಎಲ್ಲ ಮೊದಲು ನಿಲ್ಸ್ಕೊಳ್ತಾರೆ, ತಲೆ ಕೆಡಿಸ್ಕೋಬೇಡಿ. ಆದ್ರೆ ಜನ ಹೊರಟಿದ್ರು ಹೋರಾಟ ಮಾಡುವಂತ ಸಂದೇಶ ಸರ್ಕಾರಕ್ಕೆ ಹೋಗ್ಬೇಕು. ನಾವೇನು ಅಲ್ಲಿ ಬಂದು ಸಾವಿರಾರು ಜನನ ಅಲ್ಲಿ ಸಿದ್ದರಾಮಯ್ಯ ಕಾರ್ಯಕ್ರಮಕ್ಕೆ ಬಿಡಲ್ಲ, ಅವರು ಬೇರೆ ಬಸ್ಗಳಲ್ಲಿ ಹೋಗ್ತಾರೆ, ಕಾಂಗ್ರೆಸ್ ಬಸ್ಗಳಲ್ಲಿ. ನಾನು ಹೇಳ್ತೀನಿ, ಕಾಂಗ್ರೆಸ್ ಅವ್ರು ಜನ ಕರ್ಕೊಂಡು ಹೋಗಿ, ಯಾರು ಕಾಂಗ್ರೆಸ್ ಕಾರ್ಯಕ್ರಮ ಅಂತ ಹೇಳಿ ಬಾವುಟ ಇಟ್ಕೊಂಡು ಹೋಗಲ್ಲ.
ಕಾಂಗ್ರೆಸ್ ಅವರಲ್ಲ, ಪಂಚಾಯತಿ ಕಡೆಯಿಂದಲೇ ಬಸ್ಸು ಮೀಸಲು ಮಾಡಿದ್ದಾರೆ.
ಹೇಳ್ದಲ್ಲ, ಆ ಬಸ್ಸಲ್ಲೇ ಕೂತ್ಕೊಂಡ್ ಬರ್ಬೇಕು, ಅಲ್ಲೇ ಬಾವುಟ ಹಾರಿಸ್ಬೇಕು, ಅಲ್ಲೇ ಕೂತ್ಕೊಂಡು. ಹೇಳಿದ್ದಲ್ಲ, ನಾನು ಇವಾಗ ಹೇಳ್ತಾ ಇದ್ದೀನಿ ನಿಮ್ಗೆಲ್ಲ.
ಅಲ್ಲ ಸರ್, ಪಂಚಾಯತಿ ಕಡೆಯಿಂದನೇ ಬಸ್ಸು 2-3 ಬಸ್ಸು ಕಳಿಸ್ಲೇಬೇಕು, ಜನ ಉಣಿಸ್ಲೇಬೇಕು ಅಂತ ಆರ್ಡರ್
ಬಸ್ಸು, ಊಟದ ವ್ಯವಸ್ಥೆ, ನೀರು ಎಲ್ಲಾನು ಪಂಚಾಯತ್.
ಅವ್ರಿಗೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ನೀವು ಎಷ್ಟು ಜನ ಎಲ್ಲ ಕೂತ್ಕೊಂಡು ಫ್ಲಾಗ್ ಇಟ್ಕೊಂಡು ಅಲ್ಲೇ ಹಾರಿಸ್ಬೇಕು ಬಾವುಟನ.
ಮಾಡಿದ್ದಾರೆ.
ಬಸ್ ಅಲ್ಲ, ಸಭೆ ಕೂತ್ಕೋಬೇಕು, ಇಟ್ಕೊಂಡು ಭಾಷಣ ಮಾಡ್ಬೇಕಾದ್ರೆ ಕಪ್ಪು ಬಾವುಟ ಅಧಿಕಾರ, ಅನುದಾನ ಕೊಡದಿರುವಂತ ಸಿದ್ದರಾಮಯ್ಯ ಧಿಕ್ಕಾರ ಅಂತೇಳಿ ಯಾರು ಕೂಗ್ತೀರೋ ಅವ್ರಿಗೆ 1 ಲಕ್ಷ ರೂಪಾಯಿ ಬಹುಮಾನ ಈಗಲೇ ಕೊಟ್ಬಿಡ್ತೇನೆ ನಮ್ಮ ಅಧ್ಯಕ್ಷರಿಗೆ. ಯಾಕೆ ಸರ್ ನೀವೇ ಕೂತ್ಕೋಬೇಕು, ಯಾರು ಹೇಳ್ತಿದಾರ ಧೈರ್ಯ ಇರೋರು ಯಾರಿದ್ದಾರೆ ನೋಡೋಣ. ಯಾಕಂದ್ರೆ ಇದು ಸ್ವಾತಂತ್ರ್ಯ ಹೋರಾಟದಲ್ಲಿ ಎಷ್ಟೋ ಜನ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಇತಿಹಾಸ ಬರೆದು ಹೋಗಿದ್ದಾರೆ ನಮ್ಮ ದೇಶದಲ್ಲಿ. ನಮ್ಮ ದೇಶದ ಮಣ್ಣೇ ಹೋರಾಟ ಮಾಡೋದ ಮಣ್ಣು. ಕೇಳಿಸ್ಕೊಂಡ್ರ? ನೀವು ಎಲ್ಲರೂ ಹೋಗ್ಬೇಕು, ಒಂದ್ 10 ಜನ ಧಿಕ್ಕಾರಕ್ಕೆ ಹೋಗ್ಬೇಕು, ಎಲ್ಲ ಮೀಡಿಯಾ ಆ ಕಡೆ ಡೈವರ್ಷನ್ ಆಗುತ್ತೆ. ಅವಾಗ ಗೊತ್ತಾಗುತ್ತೆ ಇದು ನಮ್ಮ ಹೋರಾಟ ಯಶಸ್ವಿಯಾಗುತ್ತೆ. ಮಾಡಿ ಜನಗಳು ನೋಡೋಣ, ಗ್ರಾಮಾಂತರದಲ್ಲಿ ಯಾರು ಕರ್ಕೊಂಡು ಹೋಗ್ಬಾರ್ದು ಬಸ್ಸಲ್ಲಿ.
ಕೇಳಿಸ್ಕೊಂಡ್ರ?
ಅವ್ರ ಬಸ್ಸಲ್ಲೇ ಹೋಗೋದು, ಅಲ್ಲೇ ಧಿಕ್ಕಾರ, ಅಲ್ಲೇ ಬಾವುಟ ಹಾಕ್ಸೋದು.
ಹಾ, ಪೊಲೀಸಲ್ಲಿ ಎಲ್ಲ ಹೆಂಗ್ ನೀನು ಐಡಿಯಾಗಳು ನೂರಿವೆ ನನಗೆ, ನೀವು ತರನೇ ಕೇಳಿಸ್ಕೊಬೇಡ್ರಿ. ನಮ್ದು ಹೋರಾಟ ಒಂದ್ ಕಡೆ ಇರ್ತದೆ, ನಮ್ಮ ಕಾರ್ಯಕರ್ತರು ಅದನ್ನ ಪ್ಲಾನ್ ಮಾಡಿ ಅಲ್ಲಿ ಗೌರಿಶಂಕರ್ ಹೋಗಿದ್ರೆ ಎಷ್ಟು ಜನ ಹೋಗ್ತಾರ 10 ಲಕ್ಷ ರೂಪಾಯಿ ಅದಕ್ಕೆ ಇಟ್ಟಿರ್ತೀನಿ ನಾನು. 10 ಜನ ಹೋದ್ರೆ 10 ಜನಕ್ಕೂ ಕೊಡ್ತೀನಿ, ಇಲ್ಲ 25 ಜನ ಹೋದ್ರೆ 55,000 ರೂಪಾಯಿ ಕೊಡ್ತೀನಿ.
ಎಲ್ಲ ಕೂಗೇ ಬಿಡ್ತಾರೆ ಬೇಕು.
ಡೆಪಾಸಿಟ್ ಇಟ್ಬಿಡ್ತೀನಲ್ಲ, ನಿಮ್ ಕೈಲೇ ಕೊಟ್ಟಿರ್ತೀನಿ, ನೀವೇ ಇಟ್ಕೊಂಡಿಲ್ಲ, ಅದು ಹೋಗಿ ಅಲ್ಲೇ ಕೊಟ್ಬಿಡಲ್ಲಿ.
ಕೂಗೇ ಬಿಡ್ತಾರೆ,
ಹೋಗ್ತಾರೆ ಸರ್, ಹೋಗ್ತಾರೆ ಹೋಗ್ತಾರೆ
ಹಾ ಹಾ
ಕೂಗ್ತಾರೆ.
ಎಲ್ಲ. ಅವ್ರು ನೀವು ನಿಮ್ಮ ಆ ಬಸ್ಸಲ್ಲಿ ಹೋದ್ರೆ ತಡೆಯಲ್ಲ ನಮ್ಮನ್ನ, ನಾವು ಸಪ್ರೇಟ್ ಮಾಡ್ಕೊಂಡು ಹೋಗಿ ತಡೀತಾರೆ.
ಇಲ್ಲ ಎಲ್ಲ ಕೂಗ್ತಾರೆ ಬಿಡಿ.
ಆ ಬಸ್ಸಲ್ಲೇ ಹೋಗಿ ಬಾವುಟ ಹಾಕ್ಸ್ಬಿಡ್ತಾರೆ.
ಕೂಗ್ಬೇಕು, ಆ ಬಸ್ಸಾಗಿರೋರೇ ಕೂಗ್ಬೇಕು.
ಕೇಳ್ಕೊಂಡ್ರ? ಈಗ ನಾನು ಅದಕ್ಕೆ ನೀವು ಒಂದೊಂದು ಪಂಚಾಯತಿಯಿಂದ ನಮ್ದೊಂದು ಸಪ್ರೇಟ್ ಆಗಿರುತ್ತೆ, ಇನ್ನೊಂದು ಮಹಿಳಾ ಟೀಮ್ ಒಂದು ಸಪ್ರೇಟ್ ಆಗಿರುತ್ತೆ, ನಮ್ದು SC team ಒಂದು ಸಪ್ರೇಟ್ ಆಗಿರುತ್ತೆ, ಪಾಳ್ಯಗಾರದೊಂದು ಟೀಮ್ ಸಪ್ರೇಟ್ ಆಗಿರುತ್ತೆ, ಗೌಡ್ರದೊಂದು ಸಪ್ರೇಟ್ ಆಗಿರುತ್ತೆ. ಒಂದೊಂದು ಟೀಮ್ಗಳು ಮಾಡ್ತೀವಿ ನಾವು. ಟೀಮ್ ಮಾಡಿ ಯಾವ ತರ ಇದನ್ನ ಯಶಸ್ಸು ಮಾಡ್ಬೇಕು ಅನ್ನೋದ್ರ ನೀವು ನನಗೊಂದು ಐಡಿಯಾ ಬಂದು ಕೊಟ್ಟಿದ್ದೀನಿ. ಈ ತರ ಐಡಿಯಾಗಳನ್ನ ಕೊಟ್ಟು ಕಾನ್ಫಿಡೆನ್ಷಿಯಲ್ ಆಗಿ ನಿಮ್ ಗುಟ್ಟನ್ನು ಬಿಟ್ಕೊಡ್ಬಾರ್ದು. ಯಾರು ಕೂಗ್ತೀರಾ ಅಂದ್ರೆ ಫಸ್ಟ್ ಅವ್ನು ಹಿಡ್ಕೊಂಡು ಹೋಗಿರ್ತಾರೆ, ಬಾಯ್ ನಾಳೆ ಬಿಡ್ತೀನಿ ಅಂತ.
ಹೇಳಬಾರ್ದು.
ಯಾರಿಗೂ ಬಾಯ್ ಬಿಡಬಾರ್ದು, ಅಲ್ಲಿರ್ತದೆ ನಮ್ಗೆ ಯಾರು ಅಂತ ಗೊತ್ತಿರ್ತದೆ. ಕೇಳಿಸ್ಕೊಂಡ್ರ?
ಆದೇಶ ಇದೆ ಮತ್ತು ಗೌರ್ಮೆಂಟಿಂದ ಕೂಡ ಒಂದು ವ್ಯಾಯಾಮ ಆಗಿದೆ. ಜಿಲ್ಲಾ ಪಂಚಾಯತಿಗೆ ಮಾಹಿತಿ ಬಂದಿರುವಂಥದ್ದು ಆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ತೆರಿಗೆ ಹಣಗಳನ್ನ ಅದು ಎಲ್ಲದಕ್ಕೂ ಇಂಥ ಸರ್ಕಾರಿ ಕಾರ್ಯಕ್ರಮಗಳನ್ನ ಮುಖ್ಯಮಂತ್ರಿಗಳು ಬರಬೇಕಾದಾಗ, ಉದಾಹರಣೆಗೆ ಒಬ್ಬ MLA ಆದಂಥವನು ಗ್ರಾಮ ಪಂಚಾಯತಿನಲ್ಲಿ ಕೆಲವು ಸೌಲಭ್ಯಗಳನ್ನ ಕೊಡಬೇಕಾದ ಹೋಗೋದಾಗ ಅಲ್ಲಿ ದುಡ್ಡು MLA ದುಡ್ಡು ಕೊಡ್ತಾರಾ? ಕೊಡೋದು ಯಾವ ದುಡ್ಡು? ಗ್ರಾಮ ಪಂಚಾಯತಿ ದುಡ್ಡಿಂದ ತಾನೇ ಕಾರ್ಯಕ್ರಮ ಮಾಡೋದು. ಅದೇ ಥರ ಅವಕಾಶ ಇದೆ. ಯಾರ ಹತ್ರ ಹೋಗಬೇಕು? ಯಾರ ಹತ್ರ ಹೋಗಬೇಕು? CM ಹತ್ರ ಹೋಗಬೇಕು. ಕನ್ಸರ್ಟ್ ಇಲಾಖೆ ಮಂತ್ರಿಗಳನ್ನು ಭೇಟಿ ಮಾಡಬೇಕು. ಎಷ್ಟು ಸರಿ ನೀವು CMನ ಭೇಟಿ ಮಾಡಿದ್ದೀರಿ? ಮನವಿಯಲ್ಲಿ ಎಷ್ಟು ಸರಿ ಭೇಟಿ ಮಾಡಿದ್ದೀರಿ ಸರ್? ಲೆಟರ್ ಕರೆಸ್ಪಾಂಡೆನ್ಸ್ ಸಹಜ. ಎಷ್ಟು ಸಾರಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ದೀರಿ? ಒಂದು ನಿಮಿಷ ಬರ್ತಾರೆ, ಮುಗಿಸ್ಬಿಡ್ತೀನಿ ನಾನು. ಎಷ್ಟು ಸಾರಿ ನೀವು ಹೋಗಿ ಮಂತ್ರಿಗಳನ್ನ ಭೇಟಿ ಮಾಡಿ ನಮ್ಮ ಕ್ಷೇತ್ರಕ್ಕೆ ಅನುದಾನ ಬೇಕು ಅಂತೇಳಿ ನೀವು ಕೇಳಿದ್ದೀರಿ? ಬೆಳಿಗ್ಗೆ ಆದರೆ ಮುಖ್ಯಮಂತ್ರಿಗಳನ್ನ ಬೀದಿ ಬೀದಿಲಿ ಬೈಯೋದು, ಬೆಳಿಗ್ಗೆ ಆದರೆ ಉಪಮುಖ್ಯಮಂತ್ರಿಗಳನ್ನ ಬೀದಿ ಬೀದಿಲಿ ಬೈಯೋದು, ಬೆಳಿಗ್ಗೆ ಆದರೆ ಹೋಮ್ ಮಿನಿಸ್ಟರ್ ಬೀದಿ ಬೀದಿಲಿ ಬೈದರೆ ಯಾರು ಅನುದಾನ ಕೊಡ್ತಾರೆ? ಬೈ ನೀವು ಏನೋ ಸಾಕ್ಷ್ಯಾಧಾರ ಇದ್ದು ತಪ್ಪಿದ್ರೆ ಅದನ್ನು ವಿರೋಧ ಮಾಡಿ, ನಾವು ಒಪ್ಕೋತೀವಿ, ಇಲ್ಲ ಅನ್ನಲ್ಲ. ಆದರೆ ಸುಮ್ಮನೆ ಕೇವಲ ಪ್ರಚಾರದ ಗೀಳಿಗೋಸ್ಕರ ನೀವು ಬೆಳಗ್ಗೆ ಆದ ಎದ್ದು ಬೈಕೊಂಡು ಹೋದರೆ ಯಾರು ಕೊಡ್ತಾರೆ ಅನುದಾನ? ಬೇರೆ ಕ್ಷೇತ್ರದ ಕೆಲಸಗಳಾಗ್ತಿಲ್ವ ಇವತ್ತು? ಏನಕ್ಕಾಗ್ತಾ ಇಲ್ಲ?
ಎಲ್ಲ ಕ್ಷೇತ್ರದ ಕೆಲಸ ನಡೀತಾ ಇದೆ. ಇವತ್ತು ಕೆಲಸ ಮಾಡಿಸುವಂಥ ಕಾಲೇಜ್ ಇರಬೇಕಾಗಿತ್ತು, ಹೋಗಿ ಭೇಟಿ ಮಾಡಬೇಕು, ರಿಕ್ವೆಸ್ಟ್ ಮಾಡಬೇಕಲ್ಲಿ ಕೆಲಸ ಕೊಡ್ತಾರೆ. ನನ್ನ ಅಭಿಪ್ರಾಯದಲ್ಲಿ ಸಿದ್ದರಾಮಯ್ಯನಂಥ ಒಬ್ಬ ಒಳ್ಳೆ ಮುಖ್ಯಮಂತ್ರಿ, ಯಾಕಂದರೆ ಪಕ್ಷಾತೀತವಾಗಿ ಎಲ್ಲರೂ ಒಂದೇ ಗೌರವ ಕೊಡುವಂಥ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು. ಇವಾಗ ಅನುದಾನ ಒಂದು ನಿಮಿಷ, ನನಗೂ ಒಂದು ಪ್ರಶ್ನೆ ಇದೆ. ನಾನು MLA ಆಗಿದ್ನಲ್ಲ 2018ರಿಂದ 23ರವರೆಗೂ, BJP ಸರ್ಕಾರ ಇತ್ತಲ್ಲ, ಸರ್ಕಾರ ಇದ್ದಾಗ ನಾನು ಕಷ್ಟಪಟ್ಟು ಹೋಗಿ ಏನೋ ದುಡ್ಡು ತಂದ್ವಲ್ಲ ಕ್ಷೇತ್ರಕ್ಕೆ, ತಡೆ ಹಿಡಿ ಅಂತ ಲೆಟ್ರ್ ಕೊಟ್ರಲ್ಲ, ನಾನು ತಂದಿರೋ ದುಡ್ಡಿಗೆ ಕ್ಷೇತ್ರ ಡೆವಲಪ್ಮೆಂಟ್ಗೆ ಅಂತೇಳಿ ಕೊಟ್ಟು ನಾನು ಲೆಟರ್ ಸಮೇತ ಕೊಡ್ತೀನಿ, ಸಾಕ್ಷಿ ಸಮೇತ ಕೊಡುವಂಥದ್ದು. ಬಟ್ ನಾವು ಅಂತ ಕೆಲಸ ಮಾಡೋಕ್ಕೋಗಲ್ಲ. ನೀವು ಕೂಡ ಹೋಗಿ ಭೇಟಿ ಮಾಡಿ ಕೆಲಸ ತಗೊಂಡು ಬನ್ನಿ, ನಾವು ಸಪೋರ್ಟ್ ಮಾಡ್ತೀವಿ ಡೆವಲಪ್ ಮಾಡಲಿಕ್ಕೆ. ಅದನ್ನು ಬಿಟ್ಬಿಟ್ಟು ಬೀದಿ ಬೀದಿ ಸುಮ್ಮನೆ ಕೂತ್ಕೊಂಡು, ಇಲ್ಲೆಲ್ಲ ಸುತ್ಕೊಂಡು, ಆಫೀಸ್ ಬೀಗ ಹಾಕೊಂಡು, ಕೈ ಸಿಗ್ದಂಗೆ ಓಡಾಡ್ಕೊಂಡು ಕೂತ್ಕೊಂಡು ನೀವು ಸುಮ್ಮನೆ ಪ್ರತಿಭಟನೆ ಮಾಡ್ತೀವಿ ಅನ್ನೋ ಉಪಯೋಗ ಇಲ್ಲ ಅದಕ್ಕೆ.
ಸರ್, ಅಲ್ಲಿ ಯಾವ್ದು ಲ್ಯಾಂಡ್ ಇಲ್ವಾ ಸರ್? ಸುರೇಶ್ ಗೌಡದು ಅಂತಾರಾಷ್ಟ್ರೀಯ ಸ್ಟೇಡಿಯಂ ಆಗ್ತಿದೆಯಲ್ಲ, ಅಲ್ಲಿ ಯಾವ್ದು ಲ್ಯಾಂಡ್ ಇಲ್ವಾ?
ಎಲ್ಲಿ ಸರ್? ಕುರಿ ಕ್ಯಾಂಪ್ನಲ್ಲಿ ಇತ್ರ ಅವ್ರದ್ದೇ ಆದಂಥ ಒಂದು ಇದಿದೆ, ಏನೋ ಕೋಳಿ ಫಾರ್ಮು, ಶಾಸಕರಿಗೆ ಒಳಪಟ್ಟಂಥ ಒಂದು ಕೋಳಿ ಫಾರ್ಮ್ ಅಲ್ಲಿದೆ. ಸೊ ಆ ಪ್ರಶ್ನೆ ಬೇರೆ ಸರ್. ಈಗ ಪಕ್ಷಾತೀತವಾಗಿ ನಾನು ಹೇಳುವಂಥದ್ದು, ಸ್ಟೇಡಿಯಂ ಬಗ್ಗೆ ಬಂದಾಗ ಎಲ್ಲರೂ ನಾವು ಶ್ಲಾಘಿಸ್ಬೇಕಲ್ಲ ಸರ್.
ಕ್ರೆಡಿಟ್ ಸಿಗ್ತಿಲ್ವೇನೋ ಅವ್ರಿಗೆ? ಕ್ರೆಡಿಟ್ ಸಿಗ್ತಾ ಇಲ್ವೇನೋ?
ಕ್ರೆಡಿಟ್ ಅಂದರೆ ಈಗ ಒಂದೇ ಹೇಳ್ಬಿಡ್ತೀನಿ ಕೇಳಿ, ಆ 150 ಕೋಟಿ ರೂಪಾಯಿನ ಏನಾದ್ರು ಟೆಂಡರ್ಗಳಾಗಿ ಈ MLA ಕೈ ಕೊಟ್ಟಿದ್ರೆ ಅವ್ರು ಖುಷಿ ಆಗ್ಬಿಡೋರು, ಕಮಿಷನ್ ಕಾಸು ಸಿಗ್ತಾರಲ್ಲ ಅಂತೇಳಿ. ಇಲ್ವೇ, ಅದು Karnataka ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಬೋರ್ಡ್ನವರು ಅವ್ರು ಮಾಡೋವಂಥದ್ದು ಸ್ಟೇಡಿಯಂನ ಸಂಪೂರ್ಣವಾಗಿ. ಸೊ ಹಂಗಾಗಿ ಏನು ಬ್ರದರ್, ಕಮಿಷನ್ ಅವ್ರನ್ನೇ ಕೇಳಿ. ಆ ಕೋಪಕ್ಕೆ ನಮ್ಮ ಕ್ಷೇತ್ರ ದುಡ್ಡು ಕೊಟ್ಟಿಲ್ಲ, ಕ್ಷೇತ್ರ ದುಡ್ಡು ಕೊಟ್ಟಿಲ್ಲ. Comparing to Madhugiri, comparing to Koratagere, comparing to Sira, ನಮ್ಮ ಕ್ಷೇತ್ರಕ್ಕೆ 150 ಕೋಟಿ ರೂಪಾಯಿ ಸ್ಟೇಡಿಯಂ ಆಗೋದನ್ನ ನಾವು ಶ್ಲಾಘಿಸ್ಲೇ ಇಲ್ಲ ಅಂದ್ರೆ ನಮ್ಮಂತ ದಳ್ರೆ ಯಾರು ಮೇಡಮ್?
ಕಮಿಷನ್ 40% ಅಥವಾ ಜಾಸ್ತಿನಾ?
ಅವನ್ನೇ ಕೇಳ್ಬಿಡಿ, ಅವನ್ನೇ ಕೇಳಿ.
ಅಲ್ಲ, ಅಂದಾಜು ಈಗ ಸರ್ಕಾರದಲ್ಲಿ
ಅದನ್ನು ಕೂಡ ಕೆಲವೇ ದಿವಸದಲ್ಲಿ ನಿಮಗೆಲ್ಲ ಕೊಡ್ತೀನಿ ಸಾಕ್ಷಿ ಸಮೇತ. ವೇಟ್, ನಾವೇನು ಸುಮ್ಮನೆ ಕೂತಿಲ್ಲ.
ಈಗ ನೀವು ಹೇಳ್ತಾ ಇರೋದು.